ಯಾವ್ದ್ರ ಮರಿ?
ಮಮದಾಪುರ.
ಹಾ, ಮಮದಾಪುರ.
ಮಮದಾಪುರ.
ಸೇಲ್ ಆಗೋನೇನ್ರಿ?
ಇದೇ ಇಲ್ಲ.
ಇನ್ನ ಲೇಟ್ ಹೇಳ್ತಾರ ಕಿಮ್ಮತ್ರ ಅಣ್ಣ?
ನಾವ್ ಹತ್ತುವರೆ ಹೇಳತ್ತವ್ರಿ.
ಹಾ.
ಅವ್ರ ಹೆಂಗ್ ಬೇಡಾರಪ್ಪ? ಎಂಟೂವರೆ ಬೇಡ.
ಹಾ, ಫೈನಲ್ ಎಷ್ಟು ಬಂದ್ರ ನೀವು ಕೊಡೋರ್ದ್ರಿ?
ನಾವ್ ಹತ್ತು ಬಾಳ ಕೊಡ್ಬೇಕತ್ರಿ.
ಹತ್ತು ರೀ.
ಹ್ಮ್.
ಹಾ.
ಮುನ್ನೂರ್ ಮುನ್ನೂರ್ ಮರಿ ಕಾಯ್ತಾರ ಇವ್ರ.
ಹಾ ರೀ.
ಇವ್ರ ಫಾರ್ಮ್ದಾಗ ಮುನ್ನೂರ್ ಮುನ್ನೂರ್
ಸರ್, ಮಾಹಿತಿ ಕೊಡ್ರಿ, ಮಾಹಿತಿ ಕೊಡ್ರಿ.
ಮಾಹಿತಿ ಕೊಡ್ಲಿ, ಅದಕ್ಕೇನ್ ಸಮಯ ಐತ್ರಿ.
ಹಾ, ಮುನ್ನೂರ್ ಮುನ್ನೂರ್ ಮರಿ ಕೊಡ್ತಾರ ಇವ್ರ.
ಮಾಹಿತಿ ಕೊಡ್ರಿ. ನೀವು ಮರಿ ಕೇಳಿ ಸರ್, ಎಂಟೂವರೆಲಿ ಕೇಳಿ ಸರ್.
ಎಂಟೂವರೆ ಎಂಟೂವರೆಲಿ ಕೇಳದ್ರೇನ್ರಿ?
ಎಂಟೂವರೆಲಿ ಕೇಳತ್ತಾರ.
ನೀವ್ ಎಷ್ಟ್ ಬಂದ್ರ ಕೊಡೋರ್ದ್ರಣ್ಣ?
ಇವ್ ಹತ್ತು ಬಂದ್ರ ಕೊಡಾರ.
ಒಂದ್ ವೇಳೆ ಈಗ ನಿಮ್ಮಲ್ಲಿ ಸೇಲ್ ಆಗಿಲ್ಲ ಅಂದ್ರೆ ನಿಮ್ಮಲ್ಲಿ ಬಂದ್ ಯಾರಾದ್ರೂ ಕೇಳಿ ಫೋನ್ ನಂಬರ್ ಹಾಕಿದ್ರೆ ಬಂದ್ರೆ ಕೊಡ್ತೀರೇನ್ರಿ?
ಕೊಡ್ತೇವೆ ಕೊಡ್ತೇವೆ. ಮನೇಲಿ ಬಂದ್ರ ಸೇಲ್ ಮಾಡ್ತೀವಿ.
ಮನ್ಯಾಗ ಬಂದ್ರೆ ಸೇಲ್ ಮಾಡ್ತಾರೆ.
ಮನ್ಯಾಗ.
ನಿಮ್ದ ಫಾರ್ಮ್ ಐತಿ ಅಂದ್ರೆ ಬಿಟ್ಟ ಮಾರ್ತೀರಣ್ಣ?
ಏನಿಲ್ಲ, ಫಾರ್ಮ್ ಐತ್ರಿ.
ಫಾರ್ಮ್ ಐತ್ರಿ. ಯಾವ್ರ ಜರ ಅಡ್ರೆಸ್ ಎಲ್ಲ ಹೇಳ್ರಿ ಅಣ್ಣ.
ನಮ್ದು ಅಲಕ್ನೂರ್ ರೀ, ರಾಯಬಾಗ್ ತಾಲೂಕ್ ರೀ.
ನಿಮ್ ನಂಬರ್ ಹಾಕಿದ್ರೆ ಹೆಸರು ಹೇಳ್ರಿ, ಹೆಸರು ಹೇಳ್ರಿ ಅಣ್ಣ, ಹೆಸರು ಹೇಳ್ರಿ.
ಕರಿಯಪ್ಪ ಜಟ್ಕೊಂಡ್ರಿ.
ಕರಿಯಪ್ಪ ಜಟ್ಕೊಂಡ. ಇವು ಯಾವ ತಳಿ ರೀ ಅಣ್ಣ? ಇವು ತಳಿ ಏನ್ ಕೊಡ್ತೈತಿ?
ಎಳಗಾರ.
ಎಳಗಾರ.
ಎಳಗ ಮಿಕ್ಸ್ ಬರ್ತದೆ.
ಹಾ ಹಾ.
ನಮ್ ಗೋಕಾಕ್ ತಾಲೂಕು.
ಗೋಕಾಕ್ ತಾಲೂಕು ರೀ.
ಹಾ.
ಮರಿ
ಗೋಕಾಕ್ ತಾಲೂಕದ್ರಿ, ರಾಯಬಾಗ್ ಬಂದಿವಿ ನಾವು ಸಂತಿಗೆ.
ರಾಯಬಾಗ್ ಬಂದಿರಿ.
ಹ್ಞೂ
ಅಣ್ಣ, ಇವು ಎಷ್ಟ್ ಹೇಳ್ತೀರಿ ಕಿಮ್ಮತ್ ರೀ?
ಇದಕ್ಕ ಹನ್ನೊಂದ್ ಸಾವಿರ, ಹನ್ನೊಂದು ಹನ್ನೊಂದ್ ಸಾವಿರ ರೇಟ್ ಐತ್ರಿ.
ಹನ್ನೊಂದ್ ಸಾವಿರ.
ಹಾ.
ಈಗ ರೀ ನೀವು ರೈತರು ಯಾರೇ ನೀವು ಸೇಲ್ ಮಾಡೋದ ಕೊಡೋದ ಮಾಡ್ತೀರ ಏನ್ರಿ?
ನಾವು ಹೋಗಿ ರೈತರ ಕಡೆ ಹೋಗಿ ತಗೊಂಡ್ಬರ್ತೀವ್ರಿ.
ಹಾ, ಹಾ.
ತಗೊಂಡ್ಬಂದು ವ್ಯಾಪಾರಸ್ಥರಿಗೆ ಕೊಡ್ತೀವ್ರಿ.
ವ್ಯಾಪಾರಸ್ಥರಿಗೆ ಕೊಡ್ತೇವ್ರಿ. ಹಾ ಹಾ ಹಾ. ಈಗ ನಿಮ್ದ ನಂಬರ್ ಎಲ್ಲ ಕೊಟ್ರೆ ರೈತರು ಯಾರೇ ಬೇಕಂದ್ರೆ ಕಾಂಟ್ಯಾಕ್ಟ್
ಮಾಡ್ತೀವಿ, ಮಾಡ್ತೀವಿ ಮಾಡ್ತೀವ್ರಿ, ಹೋಗ್ತೀವ್ರಿ, ಎಲ್ಲ ಮರಿ ತಗೊಂಡ್ಬರ್ತೀವ್ರಿ, ಕೊಡ್ತೀವ್ರಿ. ಮರಿಗೆ ನೂರ್ ರೂಪಾಯಿ ಕಮಿಷನ್ ತಿಂತೀವ್ರಿ ಅಟ್ಟ.
ಹಾ, ಹಾ.
ಬಾಳ ಕಮಿಷನ್ ತಿನ್ನೋದಿಲ್ಲ. ಒಂದ್ ಮರಿಗೆ ನೂರ್ ರೂಪಾಯಿ ಕಮಿಷನ್.
ಫಾರ್ಮ್ದವ್ರು ಒಂದ್ ವೇಳೆ ಬಂದ ಜಾಸ್ತಿ ಇತ್ತು ಅಂದ್ರೆ ಫಾರ್ಮ್ ನಿಮ್ಗೆ ಕಾಲ್ ಮಾಡ್ರಿ, ನೀವು ತಗೋತೀರಿ.
ಬರ್ತೇವೆ, ಬರ್ತೇವ್ರಿ, ಬರ್ತೇವ್ರಿ.
ಹಾ ಹಾ.
ಜರೂರ್ ಬರ್ತೇವ್ರಿ.
ಹಾ, ನಂಬರ್ ಜರ ಹೇಳ್ರಿ.
ನಮ್ ತಮ್ಮನೂ ಬರ್ತಾನ್ರಿ ಇದ್ರಾರಿ.
ನಂಬರ್ ನಂಬರ್ ಜರ ಹೇಳ್ರಲ್ಲ.
ನಂಬರ್ ರೀ
ಹಾ.
eight four three one three one ಪಂದ್ರ ಸೋಲ
ಹಾ ರೀ. ಹಾ ರೀ. ಹಾ.
ಹದಿನೈದು ಹದಿನಾರು.
ಹಾ, ಊರ ಹೆಸರು ಹೇಳ್ರಲ್ಲ.
ಗೋಕಾಕ್.
ಗೋಕಾಕ್ ರೀ. ಹಾ ಹಾ ಆಯ್ತು ಆಯ್ತು.
ಇಲ್ಲ ನೋಡ್ಕೊರಿ ಹಿಂಗ ನಮ್ ತಮ್ಮ. ಇಲ್ಲ ಮಲ್ಲ. ಹಾ, ಇವ್ರು ಬರ್ತಾರ.
ಇವರು ಬರ್ತಾರ, ನೀವು ವ್ಯಾಪಾರಸ್ಥರ ರೀ?
ಹಾ.
ಹಾ, ಫಾರ್ಮ್ಗೆಲ್ಲ ಬಂದ್ರ ನೀವು ಇದನ್ನ ಎಡಿಟ್ ಮಾಡ್ತೀರಿ. ಫಾರ್ಮ್ದವ್ರ ಕಾಲ್ ಮಾಡ್ರಿ ಬರ್ತೀರಿ. ನಿಮ್ದು ನಂಬರ್ ಹೇಳ್ಬಿಡ್ರಲ್ಲ, ನಂಬರ್ ಹೇಳ್ಬಿಡ್ರಿ ನಿಮ್ದನ್ನ.
ಬಕ್ರೆ ಬಾಲೇಜ.
Double nine Double nine zero one double six four three zero seven.
ಹಾ, ಜೋರ್ಲೆ ಹೇಳ್ರಿ sir. ಯಾವ್ರೇನ?
M K Hubballi.
M K Hubballi. ಹಾ ಹಾ. ಯಾವ್ದು ರೀ? ಯಾವ್ದು ರೀ?
ಇದು ರಾಯಬಾಗದ್ದು.
ರಾಯಬಾಗದನ ರೀ. ಸೇಲ್ ಆಗಿದಾವನ್ರಿ?
ಇನ್ನ ಇಲ್ಲ.
ಸೇಲ್ ಆಗಿಲ್ರಿ.
ಇನ್ನ ಇಲ್ಲ.
ಈಗ ಏನ್ ಕಿಮ್ಮತ್ ಹೇಳ್ತೀರ ನಾವು?
ಹದಿನಾಲ್ಕು ಸಾವಿರ ರೂಪಾಯಿ ಆತಾರ.
ಹದಿನಾರು ಸಾವಿರ.
ಹದಿನಾಲ್ಕು ರೀ.
ಹದಿನಾಲ್ಕು ರೀ. ಎಷ್ಟು ಬಂದ್ರೆ ಕೊಡೋರ್ದ್ರಿ ನಾವು?
ಕೇಳ್ಬೇಕ್ರಿ ಮಾಲಕ.
ಮಾಲಕರು ಕೇಳ್ಬೇಕು.
ಯಾವ್ದ್ರ ನಾವ ಯಾವ್ದು ರೀ?
ಮೇಕಳಿ.
ಮೇಕಳಿ. ಎಟ್ ಹೇಳ್ತೀರ ಕಿಮ್ಮತ್ತ?
ಹದಿನಾಲ್ಕು ಹೇಳ್ತಾನ.
ಹದಿನಾಲ್ಕು ರೀ. ಎಟ್ ಬಂದ್ರೆ ಕೊಡೋರ್ದ್ರಣ್ಣ?
ಇವ ಹನ್ನೊಂದು ಬಂದ್ರೆ ಕೊಡ.
ಹನ್ನೊಂದು ಬಂದ್ರೆ ಕೊಡೋರ್ದ್ರ. ಎರಡು ತಿಂಗಳದು ಮರಿ ಅಣ್ಣ ಇವು?
ಇವ ಎರಡು ತಿಂಗಳದು.
ಎರಡು ತಿಂಗಳದು. ವ್ಯಾಪಾರ ಎಲ್ ತಕ ಆಗೈತ್ರಿ ಅಣ್ಣ ಈಗ?
ಹಾ.
ವ್ಯಾಪಾರ ಎಲ್ ತಕ ಆಗೈತ್ರಿ?
ಈಗ ಹದಿನೈದು ಲಕ್ಷ ಆದಿಲ್ಲ.
ಹಾ.
ಹತ್ತು ತಕ ಆಗೈತ್ರಿ.
ಹತ್ತುವರೆ ತಕ ಆಗೈತ್ರಿ. ಯಾವ್ದ್ರಣ್ಣ ಮರಿದ?
ಇವು ಬೆಂಗೇರಿ.
ಬೇಕೇರಿ. ಎರಡು ತಿಂಗಳ ಮರಿ ಅಣ್ಣ ಇದು?
ಇವ ನಾಲ್ಕು ತಿಂಗಳು.
ನಾಲ್ಕು ತಿಂಗಳ ಮರಿ ರೀ. ಎಷ್ಟು ಹೇಳ್ತಾರಣ್ಣ ಕಿಮ್ಮತ್? ಹಾ.
ಅಲ್ಲಿ.
ಜೋಡಿ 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 ಇಪ್ಪತ್ತೈದು ರೀ.
ಜೋಡಿ.
ಇದ ಫಾರ್ಮ್ದಾಗ ಸಾಕಿದ್ದು ಮರಿ ಏನ ನಾರ್ಮಲ್ ಇದ್ರಾಗ ಬಿಡ್ದವ್ರಿ?
ನಾರ್ಮಲ್.
ನಾರ್ಮಲ್ ಮೇಸಾಕ್ ಬಿಡ್ದವ್ರಿ. ಕಮ್ತಾನಟಿ ಎಷ್ಟು ತಿಂಗಳದು ಮರಿ ಅಣ್ಣ ಇವು?
ಇದೆ ಇವ ಒಂದ್ ಎರಡು ಮೂರ್ ತಿಂಗಳು.
ಎಷ್ಟ್ರಿ?
ಮೂರ್ ತಿಂಗಳದ್ದು.
ಮೂರ್ ತಿಂಗಳದವ್ರಿ. ಮೂರ್ ತಿಂಗಳ ಮರಿ ಕಿಮ್ಮತ್ ಏನ್ ಹೇಳಿದ್ರಿ ಕಾಕ?
ಇವಾಗ ಹದಿಮೂರು ಸಾವಿರ ಐತೆ.
ಹದಿಮೂರು ಸಾವಿರ. ಎಲ್ದಾಗ ನಡ್ದವ್ರಣ್ಣ ಈಗ?
ಒಂಬತ್ತು.
ಒಂಬತ್ತುವರೆ ತನಕ ನಡ್ದವ್ರ. ನೀವು ಫೈನಲ್ ಎಟ್ ಬಂದ್ರ ಕೊಡೋರ್ದ್ರಿ ಮರಿ?
ಫೈನಲ್ ಹತ್ತು ಸಾವಿರ ಬಂದ.
ಹತ್ತು ಸಾವಿರ ಬಂದ್ರ ಕೊಡೋರ್ದ್ರಿ. ನಮ್ಮ ರೇಟ್ ಏನ್ ಹೇಳ್ತಾರೆ ಇವತ್ತು?
ಹದಿನಾಲ್ಕು.
ಹದಿನಾಲ್ಕು ರೀ. ಇವು ಎಷ್ಟು ತಿಂಗಳದವ್ರಿ ಇವು ಮರಿ?
ಮೂರುವರೆ ತಿಂಗಳು.
ಮೂರುವರೆ ತಿಂಗಳದವ್ರಿ. ಅಣ್ಣ ರೀ, ನಿಮ್ದ ಫಾರ್ಮ್ ಇದನ್ನ ಬಿಟ್ಟು ಮಾ ಇದನ್ನ ಮೇಸಿ ಮಾ ಇದು ಮಾಡ್ತಾರ?
ಫಾರ್ಮ್ ಎಲ್ಲ ಮನ್ಯಾಗಣ.
ಮನ್ಯಾಗ ರೀ. ಯಾರು ರೀ ಅವು ಮರಿ? ನಿಮ್ಮದವ್ರಿ. ಯಾವ್ದು ರೀ ಕಾಕ ಇವು? ಬಾಂಚಿ ರೀ. ಸೇಲ್ ಆಗ್ಯಾವನ ಆಗೋದವ್ರ ಇನ್ನ ರೀ?
ಇನ್ನ ಆಗೋದು.
ಇನ್ನ ಆಗೋದವ್ರಿ. ಎಷ್ಟ್ ತಕ ಹೇಳದ್ರ ದರ ರೀ?
ಇವಕ್ಕೆ ಒಂಬತ್ತುವರೆ ಸಾವಿರ.
ಒಂಬತ್ತುವರೆ ಸಾವಿರ. ಬಾಂಚಿ ಕಾಕ, ಇವು ಬಿಟ್ಟ ಮೇಷ ಮಾರುವನ್ರಿ? ಫಾರ್ಮ್ದಾಗ ಫಾರ್ಮ್ ಐತ್ರಿ?
ಏ ಫಾರ್ಮ್ ಎಲ್ಲ ಇವು ವ್ಯಾಪಾರದ ಮರಿ ಅದಾವು.
ವ್ಯಾಪಾರ ಮರಿ ರೀ.
ನಮ್ಮ ಕಡೆ ಹೋದ್ರ ಫಾರ್ಮ್ ಕೊಯ್ತಾರ.
ಹಾ, ಅಂದ್ರ ಕೊಡೋದು ತಗೋದು ಮಾಡ್ತೀರಿ ಕಾಕ ನೀವು?
ಕೊಡ್ದ ತಗೋ.
ಈಗ ಯಾವ್ರೇ ಕಾಕ ದೊಡ್ಡ ಫಾರ್ಮ್ ಇದ್ದು ಅಂದ್ರ ಅವ್ರು ನಿಮ್ಗೆ ಕಾಲ್ ಮಾಡ್ರಿ ಅಂದ್ರ ನೀವು ಬಂದ್ ಮಾರ್ಕೆಟ್ ಮಾಡ್ಕೊಂಡ್ ಹೋಗ್ತೀರೇನ್ ರೈತರ ಕಡೆ?
ಹೋಯ್ತವಲ್ಲ.
ಹೋಯ್ತಾರಿ. ನಿಮ್ ನಂಬರ್ ಹೇಳ್ತೀರೇನ್ರಿ ಇದ್ರಾಗ?
ಹೇಳ್ತಾವ.
ಹ್ಮ್ ಹೇಳ್ರಿ.
ಒಂಬತ್ತು ಒಂಬತ್ತು ಏಳು.
ಹಾ, ಹೇಳ್ರಿ.
ಮೂರು ಒಂದು.
ಹಾ ರೀ.
ನಾಲ್ಕು ಒಂದು.
ಹಾ ರೀ.
ಐದು ಮೂರು.
ಹಾ.
ಐದು ಎರಡು.
ಈ ನಂಬರ್ಗೆ ನೀವು ಕಾಲ್ ಮಾಡ್ರಿ ಅಂದ್ರ ನೀವು ಬಂದ್ ಅಲ್ಲಿ ಫಾರ್ಮ್ ಬಂದ್ ನೋಡಿ ವ್ಯಾಪಾರ ಮಾಡ್ತೀರಿ.
ಮಾಡ್ತಾರ.
ಅಕ್ಕ ಯಾವ್ದು ರೀ ಮರಿ ರೀ?
ಗೋಕಾಕತ್ತೆ.
ಗೋಕಾಕದವ್ರಿ.
ಹಾ.
ಕಿಮ್ಮತ್ ಏನ್ ಹೇಳ್ತೀರಿ ಅಕ್ಕ ಅವ್ರು?
ಹತ್ತು ಇರ್ಲಿ ಆತು.
ಹತ್ತುವರಿ ರೀ. ಫೈನಲ್ ರೇಟ್ ಬಂದ್ರ ಕೊಡೋರ್ದ್ರಿ?
ಎಂಟ ಎಂಟು ಬಂದ್.
ಎಂಟ್ ಎಂಟುವರೆ ಬಂದ್ರ ಕೊಡೋರ್ದ್ರಿ.
ಹಾ.
ಇವು ಫಾರ್ಮ್ ದವ್ರ ಮೇಯ್ಸ್ ಬಿಡ್ತೀವ್ರಿ?
ಫಾರಂ ಹಾಕು.
ಫಾರ್ಮ್ ದೂರ ಅದಾವ್ರಿ ನಿಮ್ ಫಾರ್ಮ್ ಐತ್ರಿ?
ಹಾಕು, ಫಾರಂ ಹಾಕು.
ಫಾರ್ಮ್ ಹಾಕೋವ್ರಿ.
ಹಾ.
ನೀವು ಮೇಯ್ಸ್ತೀರಿ ಅದನ್ರಿ?
ಹಾ. ಒಂದ್ ದಂಡಿ ಹಾಕಿದ್ವು.
ಇದು ಎಷ್ಟು ತಿಂಗಳು ಮರಿ ರೀ ಅಕ್ಕಾರ ಇದ?
ಎರಡೂವರೆ ತಿಂಗಳ, ಮೂರ್ ತಿಂಗಳ.
ಎರಡೂವರೆ ಮೂರ್ ತಿಂಗಳು ಅದಾವ್ರಿ ಎಲ್ಲ ರೀ.
ಹಾ.
ಅಕ್ಕ ಯಾವ್ದು ಮರಿ?
ಮೆಳವಂಕಿ.
ಮೆಳವಂಕಿ.
ಹಾ.
ಕಿಮ್ಮತ್ ಏನ್ ಹೇಳ್ತೀರ ಅಕ್ಕ ಅವಕ್ಕ?
ಅವಕ್ ಹನ್ನೊಂದರಂಗ ಹೇಳ್ತಾವ.
ಹನ್ನೊಂದ್ರಂಗ್ರಿ. ಎರಡ್ ತಿಂಗಳು ಮರಿ ರೀ ಇವು?
ಮೂರ್ ತಿಂಗಳು.
ಮೂರ್ ತಿಂಗಳದ್ರಿ. ಅಕ್ಕ ವ್ಯಾಪಾರ ಎಲ್ ತಕ ನಡ್ದೈತ್ರಿ ಈಗ?
ಎಂಟ್ ಸಾವಿರ ಅದಾವ.
ಎಂಟ್ ಸಾವಿರ ನಡ್ತಾವ್ರಿ. ನೀವು ಫೈನಲ್ ರೇಟ್ ಬಂದ್ರ ಕೊಡೋರ್ದ್ರಿ?
ಫೈನಲ್ ಹತ್ತು ಸಾವಿರ ಬಂದ್ರಿ.
ಹತ್ತ್ ಸಾವಿರ ಬಂದ್ರ ಕೊಡೋರ್ದ್ರಿ.
ಹನ್ನೊಂದು
ಹನ್ನೊಂದುವರೆ ಹಂಗ್ರಿ.
ಮರಿಯಾರ.
ಏ ನಂಬರ್ ಮರಿ ಅಗ್ದಿ ಭಾರಿ ಅದಾವ್ರಿ ಇವ.
ಇದ್ದಾಗ ಸೀಸದ ಮರಿಯಲ್ಲ, ಮರಿಯಲ್ಲ ಏನಲ್ಲ. ಮರಿ ಹೆಸರು ನೋಡಿ ತಗೊಂಡೋಗ್ತಾನ ನಾವು. ಹಸರು ಹೆಸರು ನೋಡ್ತಿಲ್ಲ, ಹಸರು ಜಳಕ ಮಾಡ್ಕೊತಾನ. ಬೇಡ ಬಿಡಲ್ಲ.
ಮನೆ ಕೊಡ್ರಿ ಈಗ ಜಸ್ಟ್.
ಯಾರ
ಎಷ್ಟ್ ತಕ ಹೇಳಿದಪ್ಪ ಇವ?
ಒಂಬತ್ತುವರೆ ಹಂಗೆ ಆತು.
ಒಂಬತ್ತುವರೆ. ಎರಡ್ ತಿಂಗಳದು ಮರಿ ಇವ?
ಎರಡ್ ತಿಂಗಳು.
ಎರಡ್ ತಿಂಗಳದು. ಗೋಕಾಕ್ ಬೆನ್ಸ ನೋಡಿ ಇವ ಫಾರ್ಮ್ದೋನ ಕುರಿಯಾಗೇನವ್ರಿ?
ಹ್ಞೂ. ಏ ಕುರಿಯಾಗಿ ಹ್ಞೂ.
ಹ್ಯಾಂಗ್ ಕಿಮ್ಮತ್ ಹೇಳ್ತೀರಿ ಸಕರ್ ಇವಕ್ಕ?
ಇವಕ್ಕೆ ಎಂಟು ಸಾವಿರ ಹೇಳಿ ನೋಡಿ.
ಎಂಟ್ ಸಾವಿರ ರೀ.
ಹಾಂ.
ಫೈನಲ್ ಎಟ್ ಬಂದ್ರ ಕೊಡೋರ್ದ್ರಿ ಇವ?
ಒಂದು ಏಳು ಸಾವಿರ ಮುನ್ನೂರ ನಾಲ್ಕುನೂರು ಬಂದ್ರೆ ಕೊಡ್ತೀನಿ ರೀ.
ಈಗ ದರ ಎಲ್ ತಕ ನಡ್ದೈತ್ರಿ?
ಏಳು ಸಾವಿರ ಎರಡ್ನೂರು
ಏಳು ಸಾವಿರ ಎರಡ್ ನೂರ್ ತಕ ರೀ. ಎರಡ್ ತಿಂಗಳ ಮರಿ ರೀ ಇವ?
ಒಂದ್ ಮೂರ್ ತಿಂಗಳದ್ದು ಅವ್ರಲ್ಲ.
ಮೂರ್ ತಿಂಗಳದು ರೀ. ರಾಯಬಾಗ್ ಸಂತಿಗೆ ವಾರ ಬರ್ತೀರೇನ್ರಿ?
ಹಾ, ವಾರ ಬರ್ ಹ್ಮ್.
ವಾರ ಬರ್ತೀರಿ. ರೈತರು ಕೇಳಿ ರೈತರು ಬರ್ಬೋದ್ರಲ್ಲ ನಿಮ್ ಕಡೆ ರೀ?
ಬರ್ಬೋದ್ರಲ್ಲ.
ಹಾ, ನಿಮ್ ನಂಬರ್ ಜರ ಹೇಳ್ತೇನ್ರಿ, ರೈತರಿಗೆ ಯಾರೇ ಬೇಕಾದ್ರ ಬಿ ಮರಿ ಬೇಕಾದ್ರ ಕೊಡ್ತೀರಂದ್ರ ಜರ ನಂಬರ್ ಮಾ ಹೇಳ್ರಲ್ಲ, ಇದ್ರಾಗ ಬರ್ತೈತ್ರಿ.
ಹೇಳ್ತೀನಿ ತಗೋರಿ. ಒಂಬತ್ತು ಏಳು ರೀ ನಾಲ್ಕು ಜೀರೋ ಒಂದು ಏಳು ಎಂಟು ಐದು ಎಂಟು ಎರಡು.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಈ ನಂಬರ್ ಕಾಲ್ ಮಾಡಿ ರೈತರು ಇಂಥ ಮರಿಗಳು ನೀವು ಎರಡ್ ಎರಡ್ ತಿಂಗಳ ಮರಿ ರೀ ಇವು?
ಹಾ, ಬೇಕಾದಾಗ ಬರ್ರಿ. ಇವು ಮೂರ್ ತಿಂಗಳದ್ದು ನೋಡ್ರಿ.
ಮೂರ್ ತಿಂಗಳದವ್ರಿ.
ಹ್ಞೂ.
ಇವು ಯಾವ ಜಾತಿ ಅನ್ನೋದೇನೋ ಗೊತ್ತಾಗ್ತದೆ?
ಇವು ಎಳಗ್ ಎಳಗ್ರಿ.
ಎಳಗರಿ ಎಲ್ಲಾರು ಎಳಗ.
ಎಳಗ್ರಿ, ಜವಾರಿ ಮರಿ.
ಎ- ಎಳಗ ಜವಾರಿ ರೀ.
ಹಾ.
ಹಾ.
ಬೇಡ ಬೇಡ, ನಂದು ಬೇಡ ನಂದು ಬೇಡ, ಒಂದ್ ಮಾತು ಮಾತಾಡ.
ಹಾ, ಕೇಳ್ಬೇಡ.
ಯಾಕೆ ಸೌದು ಮಾಡು?
ಹಂಗ ಆರು ಇರ್ಲೆ. ಅದ ಏಳು ಇರ್ಲೆ ಹೋಗಿದ್ದೆ ನಾನು, ಏಳು ಇರ್ಲೆ.
ಬರ್ರಿ.
ಸಾಡೆ ಸಿಬ್ಬಲ್ಲಿ ಕೇಳ್ತಾರ ಯಾರು?
ಅಣ್ಣ, ಯಾವ್ದು ಮರಿ?
ಇವು ಜಾತನ.
ಜತ್ರಿ?
ಜಾತ ಮರಿ ಜಾತ ನಾವು ಗೋಕಾಕದಾರ.
ನೀವು ಗೋಕಾಕದವ್ರಿ. ಮರಿ ಜತ್ತದ್ರಿ. ಎರಡ್ ತಿಂಗಳದ್ರಿ ಅಣ್ಣ ಮರಿ?
ಇವಾಗ ಮೂರು ಮೂರುವರೆ ತಿಂಗಳು ಅದಾವ.
ಜರ ಜೋರ್ರೆ ಮಾತಾಡ್ರಿ. ಹಾ.
ಮೂರ್ ತಿಂಗಳು.
ಮೂರ್ ತಿಂಗಳದ್ರಿ. ಈಗ ಎಷ್ಟ ರೇಟ್ ಏನ್ ಹೇಳ್ತೀರ ಅಣ್ಣ ಇವಕ್ಕ?
ಇವ್ ರೇಟ್ ಎಂಟೂವರೆ ಹೆಂಗ ಹೇಳ್ತಾನ.
ಎಂಟೂವರೆ ರೀ. ನೀವು ಫೈನಲ್ ಎಷ್ಟ್ ಬಂದ್ರ ಕೊಡೋರ್ದ್ರಿ ಮರಿಗಳು?
ಫೈನಲ್ ಏಳು ಆದ್ರ ಬಂದ್ರ ಕೊಡು.
ಏಳು ಬಂದ್ರ ಕೊಡೋರ್ದ್ರಿ.
ಅಲ್ಲ, ಹಂಗ ಮಾಡಿ.
ಅಣ್ಣ ರೀ, ನೀವು ಜತ್ತದಿಂದ ಕುಡ್ದು ತಗೋದು ಮಾಡ್ತೀರಿ ಏನ್ರ?
ಹಾ, ಅಲ್ಲಿ ಒಬ್ರು ಕೂಡಿಸ್ತಾರ, ನಾವು ತೊಗೊಂಬರ್ತೀವಿ.
ತಗೊಂಡ್ ಬರ್ತೀರಿ ಅಲ್ಲಿ? ನೀವು ತಗೊಂಡ್ ಬರ್ತೀರಿ. ಅಂದ್ರೆ ನಿಮ್ಗೆ ಯಾರಿಗೆ ರೈತರಿಗೆ ಬೇಕಾದ್ರ ನೀವು ನಿಮ್ ನಂಬರ್ ಕೊಟ್ಟು ನಿಮ್ಮಲ್ಲಿ ಬಂದ ಒಯ್ಬೋದ್ರಲ್ಲ. ಇವ್ ಜತ್ತದು ಮರಿಕೊಡ್ರಿ.
ಒಯ್ತಾರ.
ಇವು ಯಾವ ಜಾತಿ ಅನ್ನೋದು ಏನಂದ್ರ ನಿಮಗ?
ಎಳಗನ.
ಎಳಗ್ರಿ. ಯಾವ್ಯಾವ ಜಾತಿ ಸಿಗ್ತಾವ್ರಿ ನಿಮ್ ಕಡೆ?
ಎಳಗ, ಮಂಡ್ಯಳಗ, ಜವಾರಿ.
ಹಾ, ಎಲ್ಲಾ ಸಿಗ್ತಾವ್ರಿ.
ಮೌಳಿ.
ಹಾ ರೀ.
ನಾಲ್ಕ್ ಜಾತಿ ಸಿಗ್ತಾವ.
ಎರಡ್ ತಿಂಗಳ ತನಕ ಮರಿ ಸಿಗ್ತಾವ್ರಿ? ಎರಡ್ ತಿಂಗಳದು ಅಂದ್ರ?
ಮೂರುವರೆ ನಾಲ್ಕ್ ತಿಂಗಳು ಮರಿ ಸಿಗ್ತಾವ.
ಹಾ, ಮೂರುವರೆ ನಾಲ್ಕು ತಿಂಗಳು ಮರಿ ಸಿಗ್ತಾವ್ರ ರೈತರು ಬಂದ್ರ. ಅಂದ್ರ ಸಾಕವ್ರ ಯಾರಾದ್ರೂ ನಿಮ್ ಕಾಂಟ್ಯಾಕ್ಟ್ ಮಾಡ್ರೆ ನೀವು ಕೊಡ್ತೀರಿ?
ಕೊಡ್ತಲ್ಲ.
ಯಾವ್ರನ್ನ ಜರ ಹೇಳ್ರಲ್ಲ.
ಗೋಕಾಕನ.
ಗೋಕಾಕ್ ರೀ. ಆ, ನಿಮ್ದ ನಂಬರ್ ಹೇಳ್ರಲ್ಲ ಇದ್ರಾಗ್ರಿ.
Nine double six three two seven two eight five one.
ಹಾ. ಹಾ ರೀ. ಹಾ ರೀ. ಹಾ, ಯಾರಾದ್ರೂ ಸಾಕವ್ರ ಇದ್ರೆ ಈ ನಂಬರ್ ಕಾಲ್ ಮಾಡ್ರಿ. ಅವ್ರ ಮರಿಗಳ ತರಿಸಿ ಜತ್ತದಿಂದ ನಾ ತಗೊಂಡ್ ಬರ್ತಾರ್ರಿ.
ಯೂಟ್ಯೂಬ್ ಚಾನಲ್ ಹೆಸರು?
ಆ, Kannada organic journey ರೀ. ಆ, ಆ, ನೀವು ಯಾವ್ಯಾವ ಪ್ಯಾ- ಸಂತಿಗೆ ಇದ್ರ ರಾಯಬಾಗ್ ಅಲ್ದ ಮತ್ತೆ ಯಾವ್ಯಾವ ಪ್ಯಾಟಿ ಹೋಗ್ತೀರಣ್ಣ? ಈ ಹೆಸರು ಹೇಳ್ರಿ ಪ್ಯಾಟಿ ಅದ್ರಿ.
ಕೆರೂರ, ಯರಗಟ್ಟಿ, ಅಥಣಿ.
ಹಾ ರೀ.
ಮುಧೋಳ.
ಹಾ ರೀ.
ಇವೆಲ್ಲ ಹೋಗ್ತಾವ.
ಎಲ್ಲ ಹೋಗ್ತೀರಿ. ಹಾ ಹಾ. ಯಾವ್ರೇನು ಮರಿ?
ನೀವು ಇಲ್ಲೇ ಕಂಕನಾಡಿ.
ಕಂಕನವಾಡಿಯವ್ರಿ. ಫಾರ್ಮ್ದೋನ ಇವು ಮೇಸಾಕ್ ಬಿಡ್ತವ್ರಿ?
ಮೇಸಾಕ್ ಬಿಟ್ಟಿದ್ದು.
ಮೇಸಾಕ್ ಬಿಡ್ತವ್ರಿ. ಅಣ್ಣ, ಕಿಮ್ಮತ್ ಏನ್ ಹೇಳ್ತೀರಿ ಮರಿಗಳಿಗೆ?
ಒಂಬತ್ತುವರೆ ರೀ.
ಒಂಬತ್ತುವರೆ ರೀ. ಎರಡ್ ತಿಂಗಳದು ಮರಿ ಅಣ್ಣ ಇವು?
ಮೂರ್ ತಿಂಗಳು.
ಮೂರ್ ತಿಂಗಳು ಮರಿ ರೀ. ಈಗ ಮಾರ್ಕೆಟ್ ಎಷ್ಟ್ ತಕ ಹಾಕೈತ್ರಿ ಅಣ್ಣ ಇದು?
ಎಂಟೂವರೆ ತಕ ರೀ.
ಎಂಟುವರೆ. ನೀವು ಫೈನಲ್ ಎಟ್ ಬಂದ್ರೆ ಕೊಡೋರ್ದ್ರಿ ಅಣ್ಣ?
ಎಂಟೂವರೆ ರೀ.
ಎಂಟುವರೆ ಬಂದ್ರೆ ಕೊಡೋರ್ದ್ರಿ. ಎಷ್ಟ್ ಮರಿದಾವ್ರ ಅಣ್ಣ ಟೋಟಲ್?
ಇಪ್ಪತ್ತೈದು.
ಈ ಲಾಟ್ ಲಾಟ್ ಕೊಡೋರ್ದ್ರಿ, ಸಿಂಗಲ್ ಬಂದ್ರೆ ಕೊಡ್ತೀರಿ?
ಎಲ್ಲ ಕಲರ್.
ಎಲ್ಲಕ್ಕೆಲ್ಲ ಬಂದ್ರೆ ಕೊಡೋರ್ದ್ರಿ. ಒಂದ್ ಎಳಕ ಅಣ್ಣ, ಇಲ್ಲಿ ಇದನ್ನ ನಿಮ್ಮ ಮನಿಗೆ ಬಂದ್ರ ರೈತರಾದ್ರ ಯಾರಾದ್ರೂ ತಗೋಕ್ ಬಂದ್ರ ವ್ಯಾಪಾರಿಗಾರ ಕೊಡ್ತೀರಿ?
ಹಾ, ಕೊಡ್ತೀರಲ್ಲ.
ಹಾ, ಕೊಡ ನಂಬರ್ ಹೇಳ್ತೀರೇನ್ರಿ, ಮೊಬೈಲ್ ನಂಬರ್?
Nine seven four zero double nine four double nine zero.
ಹಾ, ಹೇಳ್ರಿ. ಹಾ, ಈ ನಂಬರ್ ಕಾಲ್ ಮಾಡ್ರಿ, ನಿಮಗ್ ಮರಿಗಳು ಸಿಗ್ತಾವ್ರಿ ಯಾರ ಬಂದ್ರ ರೀ.
ಹಾ, ಸಿಗ್ತಾವ.
ಹಾ ಹಾ. ಮಿನಿಮಮ್ ಈಗ ರೈತರು ಬಂದ್ರ ಎಷ್ಟು ಮರಿ ಕೊಡ್ತೀರಿ ಅಲ್ಲಿ? ಅಲ್ಲಿ ಸಿಂಗಲ್ ಕೊಡ್ತೀರಿ ಏನ ರೈತರಿಗೆ ಅಲ್ಲಿ ಅಲ್ಲಿ ಬಕ್ಕಳ ಕೊಡ್ತೀರಿ ಏನ ಮಾಹಿತಿ ಹೇಳ್ರಿ.
ಹತ್ತು ಹತ್ತು ಮರಿ ಮೇಲ್ಪಟ್ಟು.
ಹಾ, ಹತ್ತು ಹತ್ತು ಮೇಲೆ ಹತ್ತು ಮೇಲ್ಪಟ್ಟು ಬಂದ್ರ ಕೊಡ್ತೀರಿ.
ಅಣ್ಣ ಯಾವ್ದ್ರಿ ಮರಿ?
ಹೇಳಿ ಹೇಳಿ ಹೌದು.
ಬರೀ ಇತ್ರ ಹುಣಚಿವು.
ಹುಣಚಿಗೆ ಹುಣಚಿಗೆ ಅಣ್ಣ ಎರಡು ತಿಂಗಳು ಮರಿ ರೀ ಅವು?
ಇವು ಮೂರ ಮೂರ್ ತಿಂಗಳ ಒಳಗ ಹೊರಗದವ್ರಿ.
ಮೂರ್ ತಿಂಗಳು ಒಳಗ ಹೊರಗ ಅದಾವ್ರಿ. ಈಗ ರೇಟ್ ಏನ್ ಹೇಳ್ತೀರಣ್ಣ?
ಇವಕ್ಕೆ ಎಂಟೂವರೆ ಹೌದು.
ಎಂಟೂವರೆ ರೀ. ವ್ಯಾಪಾರ ಎಲ್ಲಿ ತನಕ ನಡ್ದೈತೆ ಅಣ್ಣ?
ಏಳರ ತನ ನೋಡದವ್ರಿ.
ಏಳು ತನಕ ನಡ್ದಾವ್ರಿ. ನೀವು ಫೈನಲ್ ಎಟ್ ಬಂದ್ರೆ ಕೊಡೋರ್ದ್ರಿ ಅಣ್ಣ?
ಏಳುವರೆ ತನ ಬಂದ.
ಏಳುವರೆ ಬಂದ್ರೆ ಕೊಡೋರ್ದ್ರಿ.
ಬರೀ ಹಾಂ.
ಮೆಕಳಿಗೆ ಮೆಕಳಿಗೆ ರೀ.
ಹಾಂ.
ಎರಡು ತಿಂಗಳು ಮರಿ ಅಣ್ಣ ಇವು?
ಇವು ಮೂರು ತಿಂಗಳು ಮರಿ.
ಮೂರ್ ತಿಂಗಳು ಮರಿ ರೀ.
ಹಾಂ.
ಏಟ ರೇಟ್ ಏನ್ ಹೇಳಿದ್ರಣ್ಣ ಇವಕ್ಕ?
ಒಂಬತ್ತುವರೆ ಹೇಳ್ತೇವೆ.
ಒಂಬತ್ತುವರೆ ರೀ.
ಹಾಂ.
ಆ ಎಷ್ಟ್ ತನಕ ನಡ್ತಾವ್ರಿ ದರ ರೀ ಈಗ?
ಎರಡು ನೂರು ಕಡಿಮೆ ಎಂಟು ಸಾವಿರ ತನಕ ಕೇಳ್ತಾರೆ.
ಆ, ನೀವು ಎಟ್ ಬಂದ್ರೆ ಕೊಡೋರ್ದ್ರಿ ಫೈನಲ್ ರೀ?
ನಾವು ಎಂಟರ ಮ್ಯಾಗ ಬಂದ್ರೆ ಕೊಡೋರು.
ಎಂಟು ಬಂದ್ರೆ ಕೊಡೋರ್ದ್ರಿ.
ಹಾಂ.
ಇವಾಗ ಕುರಿಯಾನ ಫಾರ್ಮ್ ರೆಡಿ ಐತ್ರಿ ನಿಮ್ದು ಏನ ಸ್ವಲ್ಪ ಹೇಳ್ರಲ್ಲ.
ಇಲ್ಲ, ನಮ್ಮದು ವ್ಯಾಪಾರ ಐತ್ರಿ.
ವ್ಯಾಪಾರ ಐತ್ರಿ.
ಕುರಿಯಾಗಿರೋ ತೊಗೊಂಬಂದು ಇಲ್ಲಿ ರೈತರಿಗೆ ಫಾರಂ ಹಾಕ್ತೇವ್ರಿ.
ಹಾ, ಫಾರ್ಮ್ ಹಾಕ್ತೀರಿ.
ಹಾಂ.
ಹಾ ಹಾ ಅಂದ್ರೆ ಯಾರಾದ್ರೂ ಕುರಿ ಸಾಕಾಣಿಕೆ ಮಾಡೋದ್ರಂದ್ರ ನಿಮ್ ಕಡೆ ಬಂದ್ರೆ ಸಿಗ್ತಾವ್ರಿ?
ಹಾ, ನಮ್ ನಮ್ ಕಡೆ ಬಂದ್ರೆ ಸಿಗ್ತಾವ.
ಹಾ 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 ಎರಡ್ ತಿಂಗಳ ತನಕ ಮರಿತಾ ಎಷ್ಟ್ ತಿಂಗಳ ಮರಿ ಸಿಗ್ತಾವ್ರಿ ನಿಮ್ ಕಡೆ? ಎಟ್ ಅಂದ್ರ ಸಣ್ಣ ಹಿಡದ ಹೇಳ್ರಿ ನಿಮ್ಗೆ ಆಯ್ತು ಸರ್.
ಆ ಮೂ ಎರಡೂವರೆ ತಿಂಗಳಿಂದ ನಾಲ್ಕು ತಿಂಗಳ ತನಕ ಮರಿ ಸಿಗ್ತಾವ.
ಸಿಗ್ತಾವ್ರಿ.
ಹ್ಮ್
ಅಂದ್ರ ನಿಮ್ಮ ಒಂದ್ ವೇಳೆ ರೈತರು ಫಾರ್ಮ್ ಬಂದ್ರಂದ್ರ ರೀ, ಆ ಎಷ್ಟ್ ಮರಿ ಅಂದ್ರ ಒಂದಿಂದ ಕೊಡ್ತೀವಿ, ಒಂದು ಕೊಡ್ತೀರೋ ಎಷ್ಟ್ ಕೊಡ್ತೀರಿ ಅಂದಾಜು ನಿಮ್ಗೆ ಅಂದ್ ಹೇಳ್ರಿ ನಮ್ಗ.
ಹ್ಮ್ ಆ, ಹಂಗ ಫಾರ್ಮ್ದವ್ರ ಅವ್ರು ಹೆಂಗ ಅದಾರ ಅದ್ರ ಟೈಪ್ ಹತ್ತರಿಂದ ನೂರು ಹಂಗ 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 ಹಂಗೂ ಕೊಡ್ತೇವೆ.
ಆ, ಅಂದ್ರೆ ಒಬ್ಬರು ಸಣ್ಣ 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 ರೈತರು ಬರ್ತಾರ, ಒಂದ್ ಐದ ಎರಡ ಮೂರ ಕೇಳಕ್ಕೂ ಬರ್ತಾರ, ಅವ್ರಿಗೂ ಕೊಡ್ತೀರಿ. ಯಾವ್ರೇನ ನಿಮ್ಮದ?
ನಮ್ಮ ಇಲ್ಲಿ ರಾಯಬಾಗ ತಾಲೂಕು ನೌಕರಿ ರೀ.
ಮೇಕಳಿ.
ಹಾಂ.
ಆ, ನಿಮ್ ನಂಬರ್ ಜರ ಹೇಳ್ರಿ. ಅಂದ್ರ ರೈತರಿಗೆ ನಿಮ್ ನಂಬರ್ ಗೊತ್ತಾಯ್ತಂದ್ರ ಅವ್ರು ಬಂದ್ ನಿಮ್ ಕಾಂಟ್ಯಾಕ್ಟ್ ಮಾಡ್ರ ಕೊಡ್ತಾರ್ರಿ.
ಹಾಂ.
ನಂಬರ್ ಹೇಳ್ರಿ ಅಣ್ಣ ಇದ್ರಾಗ.
Double nine zero two three zero seven two eight zero sir.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ, ಯಾವಾಗ ಬಂದ್ರ ಸಿದ್ದಪ್ಪ ಮೇಕಳಿ ರೀ.
Siddappa Mekali ಅಂತ ನಮ್ದು.
ಯಾವಾಗ ಬಂದ್ರ ರೀ ಎಷ್ಟ್ ಮರಿ ಸ್ಟಾಕ್ ಇರ್ತಾವ್ರಿ ನಿಮ್ದಲ್ಲಿ ಫಾರ್ಮ್?
ಆ, ಒಂದ್ ಒಂದ್ ನೂರ ದೇಡ್ ನೂರ್ ತನಕ ಇರ್ತಾವ.
ಎರಡ್ನೂರ್ ತಕ ಇರ್ತಾವ್ರಿ. ಎಲ್ಲಾ ನಮ್ನಿ ಎಲ್ಲಾ ಸೈಜ್ ಇರ್ತಾವ್ರಿ.
ಹಾ, ಎಲ್ಲ ಯಾವ ಸೈಜ್ ಬೇಕಂದ್ರೆ ಆ ಸೈಜ್.
ಆ, ಜಾತಿ ಯಾವ ಸಿಗ್ತಾವ್ರಿ?
ಆ ನಾವು ಅದಕ್ಕೆ ಎಳಗ ಮರಿ ಸಿಗೋದು, ಕೆಂಪ್ ಕೆಂಪ ಕೆಂಪ್ ಎಳಗ, ಆ, ಬಿಳಿ ಎಳಗ.
ಎಳಗ್ ಮರಿ. ಹಾ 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 ರೀ. ಆಯ್ತು ಆಯ್ತು. ಈ ಒಟ್ಟೆ ಅದಾವ ಈ ಕಡೆ ಎಲ್ಲ ಅಲ್ಲಿ ಎಷ್ಟ್ ಅದಾವ್ರಿ ನಿಮ್ಮ?
ಆ, ಇಬ್ಬರು ಒಂದ ನಾಲ್ಕು ಮರಿ ಕಟ್ಟಿದೇವ್ರಿ.
ಹಾ, ನಲ್ವತ್ ಮರಿ.
ಆ, ಈಗ ಈಗ
ಈಗ ಈಗ ರಾಯಬಾಗದಾಗ ಇಲ್ಲೇ ಸೇಲ್ ಐತ್ರಿ ನಲ್ವತ್ ಮರಿ ಮುಂಜಾನಿಂದ?
ಹಾ, ಇವತ್ತು ಇಲ್ಲೇ ಚಲೋ ಐತ್ರಿ.
ಇಲ್ಲೇ ಎಷ್ಟಕ್ ಸೇಲ್ ಆಗಿದಾವ್ರ ನಾವು?
ಹಾ, ಇಲ್ಲೇ. ಅವ ಏಳು ಸಾವಿರದ ಎಂಟ್ನೂರ ಆಗ್ಯಾವ.
ಆ, ಎ- ಈ- ಈಗ ಇದಾವನ್ರಿ ಮಾರಿ ಹೋದ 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 ಹೋದವ್ರಿ.
ಈಗ ಹೋಗಿ ಹೋದವ್ರಿ ಗಾಡಿ ಹೋದ ಗಾಡಿ.
ಹಾ ಹಾ. ಅಣ್ಣ ಮರಿ ಯಾವ್ದು?
ಯೂಟ್ಯೂಬ್ ಚಾನಲ್ ಮರಿ ಮಕ್ಕಳಿಗೆ.
ನಗರಿಗೆ ಅವ್ರಿ.
ಅಣ್ಣ ಎಷ್ಟು ಮರಿ ಇದಾವ ಟೋಟಲ್ ಇವ್ರಿ?
ಇವ ಒಂದ್ ಇಪ್ಪತ್ತೈದು ಇದ್ದಾವ್ರಿ.
ಇಪ್ಪತ್ತೈದು ರೀ. ಎರಡು ತಿಂಗಳದು ಮರಿ ರೀ?
ಒಂದ್ ಎರಡ್ ಎರಡೂವರೆ ಮೂರ್ ತಿಂಗಳು ಒಳಗಿನ ಅದಾವ್ರಿ.
ಕಿಮ್ಮತ್ ಏನ್ ಹೇಳ್ತೀರ ಅಣ್ಣ ಇದ್ರದ್ದು?
ಇವಕ್ಕ ಏಳ್ ಸಾವಿರದ ಎಂಟ್ನೂರ್ ಹೇಳ್ತೇನ್ರಿ.
ಫೈನಲ್ ಕೊಡೋದ್ರ ರೇಟ್ ರೀ?
ಫೈನಲ್ ನೂರ ಎರಡ್ ನೂರ್ ಕಡಿಮೆ ಆಗ್ತಾರ.
ಹಾ ರೀ. ಅಷ್ಟ ಅಷ್ಟ ಅಷ್ಟ.
ಅತ್ತಾಗ ಬರ್ದಾರ ಅವನ್.
ಹಾ ಹಾ
ಪಾಪ ಹೋದವ್ರು ಒಂದ್ ರೊಟ್ಟಿ ತಿನ್ಬೇಕ್ರೆ, ತಗೊಂಡವ್ರು ತಿನ್ಬೇಕ.
ಹಾ. ಮಾಡ್ಬೋದು ನಂಬರ್ ಹೇಳ್ರಿ ಅಣ್ಣ.
Six three six two seven two eight six three seven.
ಹಾ ರೀ ಹಾ ರೀ ಹಾ ರೀ ಹಾ ರೀ.
ಇನ್ನೊಂದು ನಂಬರ್ ಐತಿ ತೋರಿ ನಂದ್ರಿ.
ಆಯ್ತು ಆಯ್ತು ರೀ. ಹಾಂ, ಇನ್ನೊಂದು ನಂಬರ್ ಹೇಳ್ರಿ ಅಣ್ಣ.
Nine five nine one nine one nine double seven five.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ಹಾಂ. ಯಾವ್ದ್ರಣ್ಣ ಮರಿ?
ಇಟ್ನಾಳ.
ಹಾಂ ಸರಿ ಸರಿ ಸರಿ. ಹಿಟ್ನಾಳ್ದು ರೀ.
ಹಾ.
ಎರಡು ತಿಂಗಳು ಮರಿ ಅಣ್ಣ ರೀ ಇವು?
ಇವ ಆರು ತಿಂಗಳು ಮರಿ.
ಆರು ತಿಂಗಳು ಮರಿ ರೀ.
ಹಾ.
ಎಷ್ಟು ಮರಿ ಇದಾರ ಟೋಟಲ್ ಇವು?
ದೊಡ್ಡ ಇಪ್ಪತ್ತೊಂದು ಮರಿ ಅದಾವ್ರಿ.
ಇಪ್ಪತ್ತೊಂದು ಮರಿ.
ಹಾ.
ಇಪ್ಪತ್ತೊಂದು ಮರಿ ಕಿಮ್ಮತ್ ಏನ್ ಹಾಕಿದ್ರಿ ಅಣ್ಣ ಈಗ?
ಇವ ಹದಿನಾಲ್ಕರಂಗ ಹೇಳ್ದವ್ರ ನಾವು.
ಹದಿನಾಲ್ಕದಂಗೆ ಹೇಳ್ತೀರಿ ಒಂದ್ ಮರಿ ರೀ.
ಹಾ.
ಈಗ ನೀವು ಕೊಡೋದಾದ್ರೆ ಎಷ್ಟು ಎಲ್ಲಿಗೆ ಬಂದ್ರೆ ಕೊಡೋರ್ದ್ರಿ?
ನಾವು ಹದಿಮೂರುವರೆ ಬಂದ್ರ ಕೊಡ್ತೇವೆ.
ಹದಿಮೂರುವರೆ ಬಂದ್ರೆ ಕೊಡೋರ್ದ್ರಿ. ಎಲ್ ತಕ ರೇಟ್ ಹಾಕೈತ್ರಿ ಅಣ್ಣ ಈಗ ಮಾರ್ಕೆಟ್ದಾಗ?
ಯಾವ್ದ್ರಿ?
ಇವು ಒಂದ್ ಮರಿ ಎಟ ಈಗ ಮಾರ್ಕೆಟ್ ಹಾಕಿದ್ದು ಇಲ್ರಿ, ಏನ್ ಸೇಲ್ ಆಗಿದಾವ, ಎಟ್ ಆಗಿದಾವ್ರಿ?
ಏನ ಆಗಿಲ್ಲ.
ಸೇಲ್ ಆಗಿಲ್ರಿ.
ಹಾ ರೀ.
ಸೇಲ್ ಆಗಿಲ್ಲ. ಎಟ್ ತಕ ಮಾರ್ಕೆಟ್ ಹಾಕೈತ್ರಿ ಒಂದ್ ಮರಿ? ಹಾ ರೀ.
ಈಗ ಹನ್ನೆರಡುವರೆ.
ಇದೊಂದು ಹನ್ನೆರಡುವರೆ ಮಟ್ಟ ಆಕೈತಿ.
ಹನ್ನೆರಡುವರೆ. ನೀವು ಹದಿಮೂರುವರೆ ಬಂದ್ರೆ ಕೊಡೋರ್ದ್ರಿ.
ಹಾ.
ಹಾ ಹಾ. ಇವು ಕುರಿಯಾನ ಇದನ್ನ ಫಾರ್ಮ್ದು ವ್ಯಾಪಾರಸ್ತು.
ಫಾರ್ಮ್ದವ್ರಿ.
ಹಾ ಹಾ. ಅಣ್ಣ ಒಂದ್ ಹೇಳಕ ಇವು ನಿಮ್ ಕಡೆ ಬಂದ್ರ ಆ, ಯಾರಾದ್ರೂ ಕೇಳಕ್ ಬಂದ್ರ ಕೊಡ್ತೀರೇನ್ರಿ ಮರಿ?
ಹಾ, ಕೊಡ್ತಾವ್ರಲ್ಲ.
ಆ ನಂಬರ್ ಜರ ಜೋರ್ಲೆ ಹೇಳ್ರಿ, ಅಂದ್ರ ನಿಮ್ ನಂಬರ್ ಹೇಳ್ರಿ, ಊರ್ ಹೆಸರು ಹೇಳ್ರಿ.
Six three six three six one eight two five two nine seven Chikkodi taluk Kitnal ರೀ.
ಹಾ ರೀ. ಹಾ ಹಾ ರೀ ಹಾ ರೀ. ಚಿಕ್ಕೋಡಿ ತಾಲೂಕು ಹಿಟ್ನಾಳ.
ಹಾ,
ನಿಮ್ಗ ಈ ಕಾಂಟ್ಯಾಕ್ಟ್ ನಂಬರ್ ತಗೊಂಡ ನಿಮ್ ಕಡೆ ಮರಿ ಬೇಡಕ್ ಬಂದ್ರ ಕೊಡ್ತೇರಿ.
ಕೊಡ್ತಾವ್ರಿ.
ಹಾ ಹಾ. ಕಾಕ ಯಾವ್ದ್ರ ಮರಿ?
ಏನ್ ತಿಂಗಳು?
ಜೋಡ್ ಕುಳ್ಳಿ. ಎರಡು ತಿಂಗಳು ಮರಿ ಕಾಕ ಇವ?
ಒಂದ್ ನಾಲ್ಕು ತಿಂಗಳು.
ನಾಲ್ಕೈದು ತಿಂಗಳದವ್ರಿ. ಕಿಮ್ಮತ್ ಏನ್ ಹೇಳ್ತೀರಿ ಕಾಕ ಇವಕ್ಕ?
ಕಿಮ್ಮತ್ ರೀ ಹದಿನೈದು ಸಾವಿರ ಐತಿ.
ಹದಿನೈದು ಸಾವಿರ. ಜರ ಜೋರ್ಲೆ ಹೇಳ್ರಲ್ಲ, ನಮ್ಗೆ ಯೂಟ್ಯೂಬ್ದಾಗ ಬರ್ಬೇಕ್ರಿ. ಹದಿನೈದು ಸಾವಿರ ಹೇಳ್ತೀರಿ.
ಹದಿನೈದು ಸಾವಿರ, ಹದಿನೈದು ಸಾವಿರ.
ಹದಿನೈದು ಸಾವಿರ ಏಟ ಅಂದ್ರ ಎಷ್ಟ್ ಬಂದ್ರ ಕೊಡೋರ್ದ್ರಿ ಕಾಕ ನೀವು ಅದನ್ನ?
ನಾವು ಬಂದ್ರೆ ಕೊಡೋದಿಲ್ಲ ಹದಿಮೂರು.
ಹದಿಮೂರುವರೆ ಬಂದ್ರ ಕೊಡೋರ್ದ್ರಿ. ಹಾ ಹಾ. ಈಗ ಇಲ್ಲಿ ಎಷ್ಟು ಮರಿ ಇದಾವ್ರಿ ಕಾಕ ಇವು?
ಇಪ್ಪತ್ತು.
ಇಪ್ಪತ್ ಮರಿ ಇದಾವ್ರಿ. ಸೇಲ್ ಲೇಟ್ ಆಗಿದಾವ್ರಿ ಈಗ ಬಂದಂದವ್ರಿ ಪ್ಯಾಟ್ಯಾಗ್ರಿ?
ಇನ್ನು ಯಾವ ಮಾರಿ.
ಯಾವ ಮಾರಿ ಇಲ್ರಿ. ಹಾ ಅಣ್ಣ ಯಾವ್ರು ಹೇಳ್ರಲ್ಲ?
ಅಳವಡಿ.
ಹಳಗ್ ರೀ.
ಹಾ.
ಈಗ ಕಿಮ್ಮತ್ ಏನ್ ಹೇಳ್ತೀರ ಅಣ್ಣ ಇವಕ್ರಿ?
ಹದಿಮೂರು ರೀ.
ಹದಿಮೂರ್ಲೆ ರೀ.
ಹಾ.
ಫೈನಲ್ ಎಟ್ ಬಂದ್ರ ಕೊಡೋದ್ರಿ ಮರಿ ಕೊಡ್ರಿ?
ಹನ್ನೊಂದು ಸಾವಿರದ ನಾಲ್ಕುನೂರ ಆದ್ರೂ ಬಿಡ್ತೇವ್ರಿ.
ಇಲ್ಲಿ ಎಷ್ಟ್ ಸೇಲ್ ಆಗಿದಾವ್ರಿ ಮುಂಜಾನೆಯಿಂದ? ಏನ ಮಾರಿಲ್ರಿ.
ಏ ಒಂದು ಬದಕ್ ಮಾರಿಲ್ರಿ. ಹ್ಮ್.
ಒಂದ್ ಎಳಕ್ ರೈತರು ಯಾರಾದ್ರೂ ನಿಮ್ ಕಡೆ ಕಾಂಟ್ಯಾಕ್ಟ್ ಮಾಡಿ ಆ, ಬೇಡಕ್ ಬಂದ್ರ ಅಲ್ಲಿ ಬ- ನಿಮ್ಮ ಇದಕ್ ಕೊಡ್ತೀರಿ.
ಹಾ, ಕೊಡ್.
ಇವು ಫಾರ್ಮ್ದು ಕುರಿ ಏನ ಮೇಸಾಕ್ ಬಿಡ್ದು ಏನ? ಏನ ಫಾರ್ಮ್ದು ರೀ.
ಇವ್ ಫಾರ್ಮ್ ಅದಾವ.
ನೀವು ವ್ಯಾಪಾರಸ್ಥರು ರೈತರು ಅದು ಹೇಳ್ರಿ.
ವ್ಯಾಪಾರಸ್ತ್ರ, ವ್ಯಾಪಾರಸ್ತ್ರ.
ವ್ಯಾಪಾರಸ್ಥರಿ. ನಿಮ್ ನಂಬರ್ ಜರ ಹೇಳ್ರಿ ಅಂದ್ರ ನಿಮ್ ಕಡೆ ಬಂದ ಯಾರಾದ್ರೂ ರೈತರು ಈ ಇದು ಒಂದ ವೆರೈಟಿ ಸಿಗ್ತಾವ, ಬೇರೆ ಬೇರೆ ಯಾವ ಸಣ್ಣ?
ಎಲ್ಲಾ ವೆರೈಟಿ ಸಿಗ್ತದ ನಮ್, ಯಾವ ಸಿಗ್ತದ, ಮಡ್ಯಾವ ಸಿಗ್ತೈತಿ ಎಲ್ಲ.
ಹಾ ರೀ. ಸಣ್ಣ ಮರಿ ಎಷ್ಟ್ ತಿಂಗಳ ಎರಡ್ ತಿಂಗಳು ಮೂರ್ ತಿಂಗಳದು ಸಿಗ್ತಾವ್ರಿ.
ನಾಲ್ಕ ಮೂರ್ ತಿಂಗಳು.
ನಿಮ್ ನಂಬರ್ ಜರ ಹೇಳ್ರಲ್ಲ ಈಗ.
Seven six seven six double one two eight nine zero.
ಹಾ, Nine zero. ಹ್ಮ್. Itnal ರೈತರು ಮರಿ ಅಲ್ರಿ?
ಹಾ ರೀ.
ಎಷ್ಟ್ ಹೇಳ್ತೀರಿ ಕಿಮ್ಮತ್ರಿ?
ಅವ್ ಹತ್ತು ಸಾವಿರದಂಗ ಹೇಳ್ತೇವೆ.
ಹತ್ತ್ ಸಾವಿರದಂಗ ಹೇಳ್ತೀರಿ. ಎಷ್ಟ್ ಬಂದ್ರ ಕೊಡೋರ್ದ್ರಿ ಅಣ್ಣ?
ಒಂಬತ್ತು ಸಾವಿರ ಬಂದ್ರೆ ಕೊಡುದಲ್ಲ.
ಒಂಬತ್ ಸಾವಿರ ಬಂದ್ರ ಕೊಡೋರ್ದ್ರಿ. ಎರಡ್ ತಿಂಗಳು ಮರಿ ಇವ?
ಇವು ಆರ್.
ಮರಿ ಅವ್ರದ್ದು ಅಣ್ಣ?
ಬೊಂಬಲ್ವಾಡ.
ಬೊಮ್ಮಲ್ವಾಡ.
ಹಾ.
ಎಷ್ಟ್ ಕಿಮ್ಮತ್ ಹೇಳ್ತೀಯ ಬೋಕ?
ಈಗ ಹತ್ತುವರೆ ಸಾವಿರ ಹೇಳ್ತಾರ.
ಹತ್ತುವರೆ ಸಾವಿರ.
ಹಾ.
ಎಷ್ಟ್ ಬಂದ್ರ ಕೊಡೋದಪ್ಪ ಇವ?
ಈಗ ಒಂಬತ್ತುವರೆ ಬಂದ.
ಒಂಬತ್ತುವರೆ ಬಂದ್ರ ಕೊಡೋದು. ಎರಡ್ ತಿಂಗಳು ಮರಿ ಇವ?
ಈಗ ಒಂದ್ ಒಂದ್ ಎರಡ್ ತಿಂಗಳು, ಎರಡ್ ಮೂರ್ ತಿಂಗಳು.
ಎರಡ್ ಮೂರ್ ತಿಂಗಳು ಮರಿ. ಹಾ ರೀ, ಅವ್ರದ್ದು ರೀ ಮರಿ?
ಇವು ಕೆರೂರು.
ಕೆರೂರ್.
ಹಾ.
ಕಿಮ್ಮತ್ ಏನ್ ಹೇಳ್ತೀರ ಅಣ್ಣ ಇವಾಗ?
ಇವಕ್ಕ ಹದಿನಾಲ್ಕುವರೆ ಹಿಂಗೆ ಹೇಳ್ತಾರೆ.
ಹದ್ನಾಲ್ಕುವರೆ ಹೇಳಿದಿರಿ.
ಹಾ.
ಎಷ್ಟ್ ಬಂದ್ರ ಕೊಡೋರ್ದ್ರಿ ಅಣ್ಣ?
ಇವು ಹನ್ನೆರಡು ಹನ್ನೆರಡುವರೆ ಬಂದ್ರೆ ಕೊಡ್ತಾರೆ.
ಹನ್ನೆರಡು ಹನ್ನೆರಡುವರೆ ಬಂದ್ರ ಕೊಡೋರ್ದು.
ಏ, ಅದಕ್ಕೆ ಅಂತ ಅಂತ ಕಾಕನೆ.
ಹನ್ನೆರಡು ಹೋಯ್ತಿ.
ಮ್ಯಾಗ
ದೋನ್ಶೆ ಕಮ್ಮಿ ಹನ್ನೆರಡು ಹೋಯ್ತಿ. ದೋನ್ಶೆ ಹನ್ನೆರಡು ಹೋಯ್ತಿ.
ಒಂಬತ್ತು ಸಾವಿರ ಎರಡು ಕೊಟ್ಬಿಡು.
ಹನ್ನೆರಡು ಹೋಯ್ತಿ.
ಹನ್ನೆರಡು ಚೂಡು ಜಾನ್ ಚೂಡು.
ಏ, ಹತ್ತು ಸಾವಿರ ಕೊಡು. ಬೇಡ, ಒಂದ್ ಕೆಲಸ ಮಾಡ, ಮುನ್ನೂರು.
ಏ ಕಾಕ, ಆಟ ಆಟ.
ಒಂಬತ್ತುವರೆ ಬೇಕು. ಒಂಬತ್ತುವರೆಗೆ.
ಹನ್ನೊಂದುವರೆಗೆ.
ಏ ನಗೋ ಹೊಡಿಸಿ.
ಇಲ್ಲ, ಬೇಡ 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 ಬೇಡ.
ಹನ್ನೊಂದು ಸಾವಿರದ ಒಂದ್ಶೆ.
ಚೂಡು ಜಾನ್ ಚೂಡು. ಏ ಜಾನ್ ಜಾನ್ ಚೂಡು.
ಹನ್ನೊಂದು ಸಾವಿರದ ಒಂದ್ಶೆ. ಹನ್ನೊಂದು ಸಾವಿರದ ಒಂದ್ಶೆ.
ಇಲ್ಲಿ ಇದ್ರ ಮ್ಯಾಗ ಎರಡು ಲಕ್ಷ ಹತ್ತು ಸಾವಿರ ಎರಡು ಲಕ್ಷ.
ಚೂಡು ಜಾನ್ ಚೂಡು ದಂಡಿ ಚೂಡು. ಅಂದ್ರ ಸಮಾಕರಣೆ ವಯಸ್ಸು ಬಟ್ಲ ಬಸ್ ದಡೆ ಕರ್ಲಿ ಈಗ ಅಂದನೆ.
ಅಣ್ಣ, ಇದು ಎರಡು ತಿಂಗಳು ಮರಿ ರೀ?
ಎರಡು ತಿಂಗಳು.
ಎರಡು ತಿಂಗಳದ ಮರಿ. ನೀವು ಯಾವ ಜಾತಿ ಅನ್ನೋದೇನ ಹೇಳ್ತೀರೇನ್ರಿ ಅಣ್ಣ?
ಸ್ಟೆಪ್ ಮಂಡಳ.
ಕೆಂಪ್ ಮಂಡ್ಯಾಳ್ರಿ. ಮರಿ?
ನಲ್ವಂಕಿವ್ರ.
ಬೆಳವಂಕಿ.
ಹಾ.
ಮರಿ ಕಿಮ್ಮತ್ ಏನ್ ಹೇಳ್ತೀರಿ?
ಹನ್ನೊಂದುವರೆ ಹಂಗ.
ಹನ್ನೊಂದುವರಿ.
ಹಾ.
ಇವ ಎಷ್ಟು ತಿಂಗಳದು ಮರಿ ರೀ ಅಣ್ಣ?
ಒಂದು ಮೂರು, ಎರಡೂವರೆ ಮೂರು ತಿಂಗಳು.
ಎರಡೂವರೆ ಮೂರ್ ತಿಂಗಳು ಮರಿ. ಎಷ್ಟು ಬಂದ್ರ ಫೈನಲ್ ಕೊಡೋರ್ದ್ರಿ?
ಬೈಲನ್ ಒಂಬತ್ತು ಒಂಬತ್ತುವರೆ ಬಂದ್ರೆ ಕೊಡು.
ಒಂಬತ್ತು ಒಂಬತ್ತುವರೆ ಬಂದ್ರ ಕೊಡೋರ್ದ್ರಿ.
ಹಾ.
ಎರಡು ತಿಂಗಳು ಮರೀರಿ ನಾವು?
ಮೂರು ತಿಂಗಳು ಮರೀರ.
ಮೂರು ತಿಂಗಳು ಮರೀರಿ.
ಹ್ಞೂ ರೀ.
ನೀವು ರೈತರ ಮಾ ವ್ಯಾಪಾರಸ್ಥರು?
ವ್ಯಾಪಾರಿಗಾರ.
ವ್ಯಾಪಾರಿಗಾರ್ರಿ.
ಹ್ಞೂ ರೀ.
ರೈತರು ಯಾರಾದ್ರೂ ಬೇಕಾದ್ರೆ ನಿಮ್ಮಲ್ಲಿ ಬಂದು ಕೊಡ್ತೀರಣ್ಣ ನೀವು?
ಕೊಡ್ತೀರಲ್ಲ.
ಇವು ಎರಡು ತಿಂಗಳು ಮರಿ ಕಿಮ್ಮತ್ತು ಏನು ಹೇಳ್ತೀರಿ? ಎಷ್ಟು ಬಂದ್ರೆ ಹಾಂ, ಎಷ್ಟು ಬಂದ್ರೆ ಕೊಡ್ತೀರಿ?
ಹತ್ತುವರೆ ಹಂಗೆ ಹೇಳ್ತೀರ. ಎರಡು ನೂರಕ್ಕೆ ಒಂಬತ್ತು ಸಾವಿರ ಬಂದ್ರೆ ಕೊಡ್ತೀರ.
ಹಾಂ ಹಾಂ ನಿಮ್ಮ ನಂಬರ್ ಕೊಟ್ರೆ ಅಣ್ಣ, ನೀವು ಯಾರಾದ್ರೂ ರೈತರು ಹಾಂ, ನಿಮ್ಮ ನಂಬರ್ ಜರ ಹೇಳ್ರಿ ಅಣ್ಣ.
ಕೊಡ್ತೀರಲ್ಲ.
ಊರು ಊರ ಹೆಸರು ಹೇಳ್ರಿ.
ತೋರ್ಲ. ಮೆಳವಂಕಿರಿ ನಮ್ಮ ಊರು, ಗೋಕಾಕ್ ತಾಲೂಕು ಮೆಳವಂಕಿರಿ.
ಹಾಂ, ನಂಬರ್ ಹೇಳ್ರಿ, ಇದ್ರಾಗ ಬರ್ತೈತ್ರಿ ಅದು.
Nine double zero eight double two ಡಬಲ್ ಏಟ್ ಸೆವೆನ್ ಏಟ್.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ವಾರ ಯಾವ ಸಂತಿ ಬರ್ತೀರಣ್ಣ ನೀವು?
ನಾವು ಅಥಣಿ ರೀ, ರಾಯಬಾಗ, ಗೋಕಾಕ, ಮುಧೋಳ, ಯರಗಟ್ಟಿ.
ಹಾಂ ಹಾಂ ಅಣ್ಣ.
Madam sir.
Melavanki.
ಹ್ಞೂ ರೀ.
ಎಷ್ಟು ಹೇಳ್ತೀರಿ ಮರಿಗ್ರಿ?
ಇವು ಎಂಟೂವರೆ ಹಂಗೆ ಹೇಳ್ತಾರೆ ಎಲ್ಲ.
ಎಂಟುವರೆಗೆ.
ಹಾಂ.
ಎಷ್ಟು ಬಂದ್ರೆ ಕೊಡೋರ್ದು ಫೈನಲ್?
ಎಂಟು ಸಾವಿರ ಎಂಟುನೂರು.
ಎಂಟು ಸಾವಿರ ಎಂಟ್ನೂರು ಬಂದ್ರೆ ಕೊಡೋರ್ದ್ರಿ. ಎರಡು ತಿಂಗಳು ಮರಿ ರೀ?
ಎರಡು ತಿಂಗಳು ಮರಿ.
ಎರಡು ತಿಂಗಳು ಮರಿ ರೀ.
ಹಾಂ ರೀ.
ರೈತರ ಮರಿ ರೀ? ರೈತರ ವ್ಯಾಪಾರಸ್ಥರು?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರು.
ಹ್ಞೂ.
ನೀವು ಯಾವ ಸಂತೆ ತಿರ್ಗಾಡ್ತೀರಣ್ಣ?
ರಾಯಬಾಗ, ಮುಧೋಳ, ಗೋಕಾಕ, ಯರಗಟ್ಟಿ, ಅಥಣಿ.
ಅಥಣಿ ಎಲ್ಲಾ ಕಡೆ ತಿರ್ಗಾಡ್ತಾರೆ. ನಿಮ್ ನಂಬರ್ ಹೇಳ್ತಾರೇನ್ರಿ?
ಹೇಳ್ತೇನ್ರಿ.
ಹಾ, ಹೇಳ್ರಿ.
Triple eight ಡಬಲ್ ಫೋರ್ eight nine zero two zero.
ಹಾ ರೀ. ಹಾ ರೀ. ಹಾ ರೀ. Two zero.
ಎಂಟೂವರೆ ಹಂಗೆ ಎಂಟು ಸಾವಿರ ಎಂಟುನೂರು ಕೊಟ್ಟು.
ಹಾ ಹಾ ಅಣ್ಣ, ಯಾವ್ದ್ರಿ ಮರಿ?
ಇದು ಮರಿ ಗೋಕಾಕ್ ಸೈಡ್.
ಗೋಕಾಕ್ ಸೈಡ್ ರೀ. ಮಾಲಕರು ನೀವಲ್ಲ?
ಅವ್ರ ಮಾಲಕ, ನಾವು ತಗೊಂಡವ್ರದ್ದು.
ತೊಗೊಂಡ್ರಿ? ಎಟಕ್ ತೊಗೊಂಡ್ರಿ ಅಣ್ಣ ಇವು?
ಈಗ ಏಳ್ ಸಾವಿರ ಹತ್ತು ರೂಪಾಯಿ ಇಲ್ಲ ನೋಡಿ.
ರೈತರು ಏನ?
ರೈತರ ಕಾಡಪ್ಪದವ್ರ.
ನೀವು ರೈತರ್ರಿ?
ವಯಾವ್ರದೇವ್ರು.
ಯಾವ್ದಾರ ನಿಮ್ ಫಾರ್ಮ್ ಐತೇನ್ರಿ?
ಹಾ.
ಫಾರ್ಮ್ ಐತ್ರಿ?
ಇಪ್ಪತ್ ಮರಿ ಅದಾವ್ರಿ.
ಇಪ್ಪತ್ ಮರಿ ಅದಾವ್ರಿ. ಎಷ್ಟ್ ಮರಿದ ಫಾರ್ಮ್ ಐತೆ ಅಣ್ಣ ನಿಮ್ದು?
ನಮಗೊಂದ ಒಂದ್ ಐವತ್ತು ಹಿಡ್ದಂಗ ಮಾಡಿದೇವ್ರಿ. ಇದ ವರ್ಷ ಮಾಡಿದೇವ್ರಿ.
ಇದ ವರ್ಷ ಮಾಡಿದೇವ್ರಿ.
ಎಲ್ಲ ಅಟ್ಟ ಹದ್ನಾಲ್ಕು ತಗೊಂಡಿದ್ದು.
ಹಾ ಹಾ
ಈಗ ಹತ್ತು ಮಾಡಿದೇವ್ರಿ, ಮತ್ತೆ ದೊಡ್ಡದು ಮಾಡಿದೇವ್ರಿ.
ಇವ್ ಎರಡ್ ತಿಂಗಳ ಮರಿ ತೊಗೊಂಡ್ರಿ ಅಣ್ಣ ಇವು?
ಇವು ಒಂದ ಎರಡೂವರೆ ಮೂರ್ ತಿಂಗಳು ಇದಾವ್ರಿ.
ಹಾ ಹಾ.